नमस्कार न्यूज टोटी सिक्स के स्वागत ಜಿಲ್ಲಾಧಿಕಾರಿಗಳಿಂದ ಚೆಲುವ ಚಾಮರಾಜನಗರ ಬರಚುಕ್ಕಿ ಜಲಪಾತೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಆದರದ ಸ್ವಾಗತವನ್ನು ಕೋರಲಾಗುತ್ತಿದೆ ಚಾಮರಾಜನಗರ ಜಿಲ್ಲೆಯ ಶಿವನ ಸಮುದ್ರ ಸಮೀಪ ಇರುವ ಪ್ರಸಿದ್ದ ಪ್ರವಾಸಿ ಕೇಂದ್ರ ಹಾಗೂ ಬರಚುಕ್ಕಿ ಜಲಪಾತದಲ್ಲಿ ನಾಳೆ ಆಗಸ್ಟ್ ಹತ್ತರಂದು ಸಂಜೆ ಐದು ಗಂಟೆಗೆ ಜಲಪಾತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮವನ್ನು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಎಲ್ಲಾ ಕ್ಷೇತ್ರ ಕ್ಷೇತ್ರದ ಶಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಸಾಂಸ್ಕೃತಿಕ ಕಾರ್ಯಕ್ರಮ ಗೋರುಕನ ಕುಣಿತ ಚಾಮರಾಜನಗರ ಬಿಳಿರಂಗನ ಬೆಟ್ಟದ ತಪ್ಪಲಿನಲ್ಲಿ ವಾಸುವ ಸೋಲಿಗ ಜನಾಂಗದ ಗೋರು ಗೋರು ಗೋರುಕನ ಎಂಬ ಹಳ್ಳಿಯ ಹಾಡು ಹಾಗೂ ಕುಣಿತ ಸೇರಿದಂತೆ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯಲಿದ್ದು ಜಿಲ್ಲೆಯ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಯ ಪ್ರವಾಸಿಗರು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ಳಲಾಗಿದೆ ಜಲಪಾತೋತ್ಸವ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಜಿಲ್ಲಾಧಿಕಾರಿ ಶಿಲ್ಪಾ ನಾಗರ್ ಅವರು ಸ್ವಾಗತವನ್ನ ಕೋರಿದ್ದಾರೆ ವರದಿ ಎಸ್ ಪುಟ್ಟಸ್ವಾಮಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಚಾಮರಾಜನಗರ ಎಲ್ಲರಿಗೂ ನಮಸ್ಕಾರ ಚೆಲುವ ಚಾಮರಾಜನಗರ ಪ್ರವಾಸೋದ್ಯಮ ಕ್ಯಾಂಪೇನ್ ಇದರ ಅಂಗವಾಗಿ ಇದೇ ಆಗಸ್ಟ್ ಹತ್ತನೇ ತಾರೀಕು ಇದೇ ಶನಿವಾರ ಸಂಜೆ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ನಮ್ಮ ಜಿಲ್ಲೆಯ ಅತ್ಯಂತ ಆಕರ್ಷಣೀಯ ಮತ್ತೆ ಪ್ರಸಿದ್ಧ ಜಲಪಾತವಾದ ಭರಚುಕ್ಕಿ ಜಲಪಾತದಲ್ಲಿ ಭರಚುಕ್ಕಿ ಜಲಪಾತೋತ್ಸವ ಆಯೋಜನೆ ಮಾಡ್ತಾ ಇದ್ದೇವೆ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಕನ್ನಡ ಸಂಸ್ಕೃತಿ ಇಲಾಖೆ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಜೊತೆಗೆ ನಮ್ಮ ಒಂದು ಸಚಿವರು ಅನೇಕ ಸಚಿವರು ಕೂಡ ಮತ್ತೆ ಜನಪ್ರತಿನಿಧಿಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ ತುಂಬಾ ಆಕರ್ಷಣೀಯವಾಗಿ ಈಗಾಗಲೇ ತಮಗೆ ಗೊತ್ತಿರೋ ಪ್ರಕಾರ ಮಳೆ ಜಾಸ್ತಿ ಆಗಿ ಜಲಪಾತದಲ್ಲೆಲ್ಲ ನೀರು ಜಾಸ್ತಿ ಆಗಿದೆ ನೋಡೋದಕ್ಕೆ ಅತ್ಯಂತ ಆಕರ್ಷಣೆಯಿಂದ ಕಾಣ್ತಾ ಇದೆ ಒಂದು ಟೂರಿಸಂನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಟೂರಿಸ್ಟ್ ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ನಮ್ಮ ಒಂದು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇನ್ನೂ ಹೆಚ್ಚಾಗಿ ಬೆಳವಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ಎರಡು ಅಂಶಗಳು ಇರುತ್ತೆ ಮುಖ್ಯವಾಗಿ ಒಂದು ಸ್ಟೇಜ್ ಪ್ರೋಗ್ರಾಂ ಇರುತ್ತೆ ಸ್ಟೇಜ್ ಪ್ರೋಗ್ರಾಂ ನಲ್ಲಿ ಅನೇಕ ಕಲಾವಿದರು ಬಂದು ಒಂದು ಬೇರೆ ಬೇರೆ ಒಂದು ಕಲೆಗಳನ್ನ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯವರೇ ಸ್ಥಳೀಯ ಕಲಾವಿದರಿಂದ ಗುರುಕನ ನೃತ್ಯ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ರೆ ಕಂಸಾಳೆ ಡೊಳ್ಳು ಕುಣಿತ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿದ್ದೇವೆ ಜೊತೆಗೆ ಕಂಬದ ಕಂಬದರಂಗಯ್ಯ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಮತ್ತೆ ಬೆಂಗಳೂರು ಮೂಲದ ಅನನ್ಯ ಭಟ್ ಅವರಿಂದ ಕೂಡ ಸಂಗೀತ ಕಾರ್ಯಕ್ರಮ ಇರುತ್ತೆ ಮೇನ್ ಹೈಲೈಟ್ ಅಂದ್ರೆ ಜಲಪಾತಕ್ಕೆ ಒಂದು ಲೈಟ್ ಅಂಡ್ ಸೌಂಡ್ ಶೋ ಮಾಡ್ತಾ ಇರುವಂತದ್ದು ಇದು ಒಂದು ಐದರಿಂದ ಹತ್ತು ಗಂಟೆ ಅಹ್ ಶನಿವಾರ ಹತ್ತನೇ ತಾರೀಕು ಮತ್ತೆ ಹನ್ನೊಂದನೇ ತಾರೀಕು ಭಾನುವಾರ ಏನಿರುತ್ತೆ ಜನರಲಿ ಆರು ಗಂಟೆಗೆ ಕ್ಲೋಸ್ ಆಗತ್ತೆ ಜಲಪಾತ ವಿಶೇಷವಾಗಿ ನಾವು ಈ ಭಾನುವಾರ ಎಂಟು ಗಂಟೆವರೆಗೂ ಕೂಡ ಜಲಪಾತ ವೀಕ್ಷಣೆಗೆ ನಾವು ಅವಕಾಶ ಮಾಡಿ ಅದು ತುಂಬಾ ಚೆನ್ನಾಗಿ ಒಂದು ಲೇಸರ್ ಲೈಟ್ಸ್ ಎಲ್ಲ ಹಾಕಿ ಜಲಪಾತದಲ್ಲಿ ಲೈಟ್ ಅಂಡ್ ಸೌಂಡ್ ಶೋ ಮಾಡ್ತಾ ಇದ್ದೇವೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಕೂಡ ಉಚಿತವಾಗಿ ಬಂದು ಭಾಗವಹಿಸಬಹುದು ಇದಕ್ಕೋಸ್ಕರ ಎಲ್ಲಾ ವ್ಯವಸ್ಥೆಗಳು ಈಗಾಗಲೇ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಸಿದ್ಧ ಮಾಡ್ಕೊಂಡಿದ್ದೇವೆ ದಯವಿಟ್ಟು ಬನ್ನಿ ನಮ್ಮ ಚಿಲುಮ ಚಾಮರಾಜನಗರದ ಮೊದಲನೇ ಒಂದು ಭರ್ಚುಕ್ಕಿ ಜಲಪಾತೋತ್ಸವ ಇದರಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತಾ ಇದ್ದೇನೆ ಧನ್ಯವಾದ ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ we